ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ಈ ವಸಿಷ್ಠನ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ನನ್ನ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ ಹನ್ನೆರಡು. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ವಸಿಷ್ಠ ಕುಡಿದು ಮೈಥಿಲಿಯ ಜೊತೆ ಮಗುವಿನಂತೆ ಮಾತನಾಡುತ್ತಾ ಮನೆಗೆ ಹೋಗುವುದಿಲ್ಲ ಎಂದು ಹಠ ಮಾಡಿದ್ದ. ಜೊತೆಗೆ ಅವಳು ಮನೆಯವರ ಕರೆಸಿದ ಕಾರಣ ಅವಳ ಮನೆಯಲ್ಲಿ ನಿರುಪಮಾ ಅವರಿಂದ ಹೊಡೆಸಿದ್ದ. ಇತ್ತ ಮೈಥಿಲಿ ನೋವಿನಿಂದ ಅತ್ತರೆ ಅತ್ತ ವಸಿಷ್ಠನೂ ಅಳುತ್ತಿದ್ದ. ಮುಂದೆ ಮಾರನೇ ದಿನ ಅವರು ಬೈದು ಹೇಳುವ ಮುನ್ನ ತಾನೇ ಎದ್ದು ತನ್ನ ಕೆಲಸದಲ್ಲಿ ತೊಡಗಿದಳು ಮೈಥಿಲಿ. ತನಗೆ ಎಷ್ಟೇ ನೋವಿದ್ದರೂ ಕೇಳುವವರಾರಿಲ್ಲವಲ್ಲ, ತಾನು ಅಡುಗೆ ಮಾಡದಿದ್ದರೆ ನಿನ್ನೆಯ ಹಾಗೆ ಅಪ್ಪನನ್ನು ಉಪವಾಸ ಇರುವಂತೆ ಮಾಡಿದರೆ ಎಂಬ ಭಯ. ತನ್ನ ಪಾಲಿನ ಕೆಲಸ ಮುಗಿಸಿ ಎಲ್ಲರಿಗೂ ತಿಂಡಿಗೆ ರೆಡಿ ಮಾಡಿದಳು. ಇವತ್ತು ಬೇಗ ಬಾ, ನಿನ್ನೆ ಹಾಗೆ ತಡರಾತ್ರಿ ಮಾಡಿದ್ಯೋ ಮನೆಯೊಳಗೆ ಸೇರಿಸಲ್ಲ ಎಂದು ಮಾಡಿದ ತಿಂಡಿಯ ಹೊಟ್ಟೆಗಾಕಿಕೊಂಡರು ನಿರುಪಮಾ. ನಿನ್ನೆ ನಾನೇ ಹೇಳಿದ್ದು, ಯಾವುದೋ ಇಂಪಾರ್ಟೆಂಟ್ ಮೀಟಿಂಗ್ ಇತ್ತಂತೆ, ಇವಳು ಮನೆಗೆ ಹೋಗಬೇಕು ಅಂತ ಹಠ ಮಾಡಿದ್ದಕ್ಕೆ ನಾನೇ ಫೋನ್ ಮಾಡಿ ಹೇಳಿದ್ದೆ ಮೀಟಿಂಗ್ ಮುಗಿಸಿ ಬಾ ಅಂತ ಎಂದ ಜನಾರ್ದನವರು. ಸಂಬಳಕ್ಕೆ ತಕ್ಕಂತೆ ಕೆಲಸ ಮಾಡಬೇಕು ಎಂದು ಎಲ್ಲರಿಗೂ ಅರ್ಥವಾಗುವಂತೆ ನುಡಿದು ಮಾತಿಗೆ ವಿರಾಮವಿಟ್ಟರು. ದೊಡ್ಡಮ್ಮ ಹೋಗಿ ಬರ್ತೀನಿ ಎಂದು ತನ್ನಪ್ಪನಿಗೆ ತಿಂಡಿ ತೆಗೆದುಕೊಂಡು ಹೊರಟಳು. ಜೊತೆಗೆ ವಿಶಾಲ್ ಸಹ ಫ್ರೆಂಡ್ ಮನೆಗೆ ಹೋಗಬೇಕೆಂದು ಅವಳ ಜೊತೆ ಹೊರಟ. ಅಕ್ಕ, ಹಾಸ್ಪಿಟಲ್ನಲ್ಲಿ ನಿಂಗೂ ಮೆಡಿಸನ್ ತಗೊಳ್ಳಕ್ಕ, ಕೈ ನೋಡು ಹೇಗೆ ಆಗಿದೆ. ಪಾಪಿ ನನ್ನಮ್ಮ ಅದೆಷ್ಟು ಹೊಡಿತಾಳೆ ನೋಡ್ತಿರು, ನಾನು ದೊಡ್ಡವನಾದಾಗ ಅವಳನ್ನು ಮನೆಯಿಂದ ಹೊರ ಹಾಕ್ತೀನಿ ಎಂದು ಬ್ಯಾಗ್ ಅವನೇ ಹಿಡಿದು ನಂದ. ಬೇಡ ಚೋಟು, ನಮ್ಮ ಮನೆ ರಹಸ್ಯ ನಮ್ಮಲ್ಲೇ ಇರಬೇಕು, ಬೇರೆಯವರ ಮುಂದೆ ಬಿಟ್ಟು ಕೊಡಬಾರದು. ಅಪ್ಪ ಅಮ್ಮ ದೇವರು ಕಣೋ, ಅವರು ತಮ್ಮ ಮಕ್ಕಳಿಗೆ ಯಾವತ್ತೂ ಕೆಡುಕನ್ನು ಬಯಸಲ್ಲ. ನನಗೆ ಎಷ್ಟೇ ಹೊಡೆದರೂ ನಿನ್ನ ವಿಷಯದಲ್ಲಿ ಅವರು ಅಮ್ಮನೇ ಅಲ್ವಾ, ಹಾಗೆಲ್ಲ ಹೇಳ್ಬಾರ್ದು ಎಂದು ಅವನಿಗೆ ಬುದ್ಧಿ ಮಾತು ಹೇಳಿ ಅವನ ಜೊತೆ ಹೆಜ್ಜೆ ಹಾಕಿದಳು. ಮತ್ತೆ ಚಿಕ್ಕಿ ಯಾಕೆ ನಿನ್ನ ಪ್ರೀತಿ ಮಾಡಲ್ಲ, ನೀನು ಅವರ ಮಗಳೇ ಅಲ್ವಾ ಎಂದವನ ಪ್ರಶ್ನೆಗೆ ಅವಳ ಬಳಿ ಉತ್ತರವೇ ಇಲ್ಲ. ಈಗಲೂ ಪ್ರತಿ ಕ್ಷಣ ಕಾಡುವ ಪ್ರಶ್ನೆಯದು. ಆ ಘಟನೆ ನಡೆಯುವ ಮುಂಚೆ ಪ್ರೀತಿಯ ಧಾರೆ ಎರೆದ ಅಮ್ಮನೇನಾ ಇಂದು ಮಾತು ಮಾತಿಗೂ ಚುಚ್ಚಿಕೊಳ್ಳುವುದು ಎಂದು ನೆನೆದವಳ ಮನ ಮರುಗುತ್ತಿತ್ತು. ಅದನ್ನು ಗಮನಿಸಿದವ, ಅಕ್ಕ ನಿಂಗೆ ಇಷ್ಟೊಂದು ತಾಳ್ಮೆ ಹೆಂಗೆ ಅಕ್ಕ ಎಂದಾಗ ಸುಮ್ಮನೆ ನಕ್ಕಳು. ಜೀವನದ ಪ್ರತಿ ಹೊಡೆತಗಳು ತಾಳ್ಮೆಯನ್ನು ಕಲಿಸುತ್ತೆ ಕಣೋ, ನಿನ್ನಿನ್ನೂ ಚಿಕ್ಕವನು, ಮುಂದೆ ಗೊತ್ತಾಗುತ್ತೆ ಬಿಡು ಎಂದಾಗ ತಲೆ ಆಡಿಸಿದ. ಇಬ್ಬರೂ ಆಸ್ಪತ್ರೆಗೆ ತಲುಪಿದರು.
ಏನೋ ಚೋಟು, ಇವತ್ತು ನಿಮ್ಮ ಅಕ್ಕನ ಜೊತೆ ಬಂದಿದೀಯಾ, ಈ ಚಿಕ್ಕಪ್ಪ ನೆನಪೇ ಆಗಲ್ವಾ ನಿಂಗೆ ಎಂದು ರೇಗಿಸಿದರು ಮಗನಿಗೆ. ಇಲ್ಲ ಚಿಕ್ಕು, ಅಮ್ಮ ಬಿಡಲ್ಲ, ಇವತ್ತು ಫ್ರೆಂಡ್ ಮನೆಗೆ ಅಂತ ಹೇಳಿ ಬಂದಿದ್ದೀನಿ ಎಂದು ನಕ್ಕ. ಚೆನ್ನಾಗಿ ಓದಿ ದೊಡ್ಡ ಡಾಕ್ಟರ್ ಆಗು ಚೋಟು, ನನ್ನ ಥರ ಇರೋರಿಗೆ ನೀನೇ ಟ್ರೀಟ್ಮೆಂಟ್ ಕೊಡಬೇಕು ಎಂದವರಿಗೆ ತಲೆ ಆಡಿಸಿದ. ಇಬ್ಬರ ಮಾತಿನ ನಡುವೆ ಅವರಿಗೆ ಊಟ ಮಾಡಿಸಿ ಅವರ ಕೆಲಸ ಮುಗಿಸಿದಳು. ಯಾಕೆ ಮೈಥಿಲಿ ಒಂಥರ ಇದೆಯಾ, ಏನಾಯಿತು, ಅತ್ತಿಗೆ ಏನಾದರೂ ಅಂದ್ರಾ ಎಂದಾಗ ನಕ್ಕು, ಇಲ್ಲಪ್ಪ, ಕೆಲಸ ಜಾಸ್ತಿ ಅಷ್ಟೆ, ಅದೇ ಟೆನ್ಷನ್, ನೀವು ರೆಸ್ಟ್ ಮಾಡಿ ಎಂದು ಅಲ್ಲಿಂದ ಹೊರಬಂದಳು. ಚೋಟು, ನೀನು ಮನೆಗೆ ಹೋಗು, ನಾನು ಹೋಟೆಲ್ಗೆ ಹೋಗ್ತೀನಿ, ಲೇಟಾದರೆ ಬೈತಾನೆ ಗರ್ವಿಷ್ಠ ಎಂದು ಊಟದ ಡಬ್ಬಿ ಅವನತ್ತ ಚಾಚಿದಾಗ, ಯಾರಕ್ಕ ಅದು ಗರ್ವಿಷ್ಠ, ನೀನು ಅಡ್ಡ ಹೆಸರು ಇಟ್ಟಿದೀಯಾ ಅಂದರೆ ಮಾಸ್ಟರ್ ಪೀಸ್ ಅದು ಎಂದು ನಕ್ಕ ವಿಶಾಲ್. ಹೋ, ನಿನ್ನಿಂದ ನನಗೆ ಹೊಡೆದ ನೋಡು ಅವತ್ತು ಅವನೇ ಎಂದು ತನ್ನ ದಾರಿ ಹಿಡಿದಳು. ಅವಳು ಹೋಟೆಲ್ಗೆ ಬಂದು ಅವನ ಚೇಂಬರ್ ನೀಟಾಗಿ ಇಟ್ಟು, ಕುಡಿದು ನಿದ್ರೆ ಮಾಡ್ತಿದ್ದಾನೇನೋ, ನಿನ್ನೆ ಒಳ್ಳೆ ಗಡ್ಡ ಮೀಸೆ ಇರೋ ಪಾಪು ಥರ ಆಡ್ತಿದ್ದ ಎಂದು ನಗುತ್ತಾ ಅವನಿಗಾಗಿ ಕಾಯುತ್ತಾ ಕುಳಿತಳು. ಏಳುವುದಕ್ಕೇನೋ ಆದೇಶ ಕೊಡುವವರಿಲ್ಲ ಅವನಿಗೆ. ರಾತ್ರಿ ಕುಡಿದಿದ್ದು ಹಿಡಿದಿದೆ, ಆದರೆ ಮೈಯೆಲ್ಲ ಭಾರ ಭಾರ. ನೋಯುತ್ತಿದ್ದ ತಲೆಯ ಒತ್ತಿ ಹಿಡಿದು ಎದ್ದು ಕುಳಿತವ ನಿನ್ನೆ ಆದ ಘಟನೆಗಳ ನೆನಪು ಮಾಡಿಕೊಂಡ. ಪೂರ್ಣವಾಗಿ ನೆನಪಾಗದೇ ಇದ್ದರೂ ಮೊದಮೊದಲು ಕುಡಿದಿದ್ದು, ಮೈಥಿಲಿ ಜೊತೆ ತಮಾಷೆ ಮಾಡಿದ್ದು ನೆನೆದವ, ನಾನು ಕುಡಿದಿದ್ದೆ ಅಂತ ನನ್ನ ಜೊತೆ ಎಷ್ಟು ಮಾತಾಡಿದ್ಲು ಬೇತಾಳ, ನಾನು ಒಳ್ಳೆ ಚಿಕ್ಕ ಮಗುವಿನಂತೆ ಇದ್ದು ಎಂದು ನಕ್ಕವ ಕ್ರಮೇಣ ತಾನು ಅವರ ಮನೆಗೆ ಹೋಗಿದ್ದು ಅವಳಿಗೆ ಹೊಡೆಸಿದ್ದು ನೆನಪಾಗಿ, ಛೇ, ಅವರ್ಯಾರು ಅವಳಿಗೆ ಹೊಡೆದಿದ್ದು, ಮನುಷ್ಯತ್ವನೇ ಇಲ್ಲ, ನಾನು ಬೇರೆ ಏನೇನೋ ಹೇಳಿದೆ, ಪೈಪಲ್ಲೆಲ್ಲ ಹೊಡೆದು, ಆದರೂ ಅವಳ್ಯಾಕೆ ಜೋರು ಮಾಡಲಿಲ್ಲ, ದೊಡ್ಡಮ್ಮ ಅಂತ ಏನೋ ಹೇಳಿದ ಆಗಿತ್ತು, ಅವರು ಹೊಡೆದಿರೋ ಏಟಿಗೆ ಇವತ್ತು ಜ್ವರ ಬಂದು ಮಲಗಿರ್ತಾಳೆ, ಕೆಲಸಕ್ಕೆ ಬರೋದು ಡೌಟೆ, ಫೋನ್ ಮಾಡಿ ವಿಚಾರಿಸೋಕೆ ವಿಕಾಸ್ಗೆ ಹೇಳಬೇಕು ಎಂದು ತಂತಾನೆ ಮಾತನಾಡಿದವ, ಗಂಗಮ್ಮ ಒಂದು ಲೋಟ ಮಜ್ಜಿಗೆ ಎಂದು ಅಲ್ಲಿಂದನೇ ಕೂಗಿದ್ದ. ಚೋಟು, ರಾತ್ರಿ ಯಾಕೋ ಅಷ್ಟೊಂದು ಕುಡಿದದ್ದು, ಅಷ್ಟೊಂದು ಕುಡಿಯೋದು ಒಳ್ಳೆಯದಲ್ಲ ಮಗನೇ ಎಂದು ಆಪ್ತೆಯಿಂದ ನುಡಿದರು ಗಂಗಮ್ಮ. ಮತ್ತೆ ಏನು ಮಾಡಬೇಕು ಗಂಗಮ್ಮ, ವಸುಗೂ ನಾನು ಬೇಡವಂತೆ, ಅದಕ್ಕೆ ಕುಡಿದೆ, ನೀನು ಹಾಗೆ ಹೇಳ್ತೀಯಾ ಎಂದು ಕಣ್ ತುಂಬಿಕೊಂಡವನ ಕಣ್ವರೆಸಿ, ಇಲ್ಲ ಕಣಪ್ಪ, ನೀನು ಚಿನ್ನ, ಆದರೆ ಅವರಿಗೆ ನಿನ್ನ ಬೆಲೆ ಗೊತ್ತಿಲ್ಲದೆ ಮಾತಾಡಿದ್ದಾರೆ, ವಸು ಕೂಡ ಕೋಪದಲ್ಲಿ ಹಾಗೆ ಅಂದಳು. ಆಮೇಲೆ ನೀನು ಹೋದ ಮೇಲೆ ಅವರ ಬಳಿ ಜಗಳ ಆಡಿ ಕಳುಹಿಸಿದಳು ಗೊತ್ತಾ, ಆ ಹುಡುಗ ದೆಹಲಿಗೆ ಹೋಗ್ತಾನಂತೆ, ಅಲ್ಲಿ ಅವಳೊಂದಿಗೆ ಇದ್ದಾನಂತೆ ಎಂದು ಮಾತು ನಿಲ್ಲಿಸಿದರು. ಮುಂದೆ ಮಾತನಾಡದಾದರು. ನನಗೆ ಅವಳಿಗೆ ಸಂಬಂಧಪಟ್ಟ ಯಾವ ವಿಷಯ ಬೇಡ, ನಾನು ಸ್ನಾನ ಮಾಡಿ ಬರ್ತೀನಿ, ನೀನು ಅಡುಗೆಗೆ ರೆಡಿ ಮಾಡು, ಜಾಸ್ತಿ ಬೇಡ, ಪೂರಿ ಆದರೆ ಸಾಕು ಎಂದವ ಸ್ನಾನಕ್ಕೆ ನಡೆದರೆ ಅವನ ನೋಡಿ ನಿಟ್ಟುಸಿರು ಬಿಟ್ಟು ಕೆಳಗೆ ನಡೆದರು ಗಂಗಮ್ಮ. ಗಂಗಾ, ಇವಾಗ ಹೇಗಿದ್ದಾನೆ ಎಂದು ಕೇಳಿದರು ವಸುಂಧರ. ಇನ್ನೂ ಬೇಸರ ಮಾಡ್ಕೊಂಡಿದ್ದಾನೆ ವಸು ಎಂದಾಗ ಪೆಚ್ಚಾಗಿ ಕುಳಿತರು. ಎಂದಿನಂತೆ ತನ್ನ ಗತ್ತನ್ನು ಮೇಂಟೈನ್ ಮಾಡುತ್ತಾ ನಡೆದು ಬಂದ ವಸಿಷ್ಠ ಯಾರನ್ನೂ ನೋಡದೆ ತನ್ನ ಜಾಗ ಆಕ್ರಮಿಸಿದ. ಗಂಗಮ್ಮ ಪೂರಿ ಎಂದವ ತಟ್ಟೆಗೆ ಹಾಕಿದ ತಿಂಡಿಯ ತಿನ್ನತೊಡಗಿದ. ಅಪ್ಪಿಯೂ ಸುತ್ತಲೂ ಇರುವವರ ನೋಡಲೂ ಇಲ್ಲ.
ಚೋಟು, ಸಾರಿ ಕಣೋ, ನಿನ್ನೆ ಏನೇನೋ ಮಾತಾಡಿಬಿಟ್ಟೆ ಎಂದು ಕಣ್ಣೀರು ಹಾಕಿ ನುಡಿದರು ವಸುಂಧರಾ. ಗಂಗಮ್ಮ, ಊಟ ಚೆನ್ನಾಗಿತ್ತು, ರಾತ್ರಿ ಹೋಟೆಲ್ನಲ್ಲೇ ತಿಂತೀನಿ ಎಂದವ ಅವರಾರನ್ನೂ ನೋಡದೆಯೇ ಇಲ್ಲವೆಂಬಂತೆ ಹೊರನಡೆದ. ಸಮಾಧಾನ ಮಾಡ್ಕೋ ವಸು, ಅವನಿಗೂ ಕೋಪ ಇರುತ್ತೆ, ಅವನ ಬಗ್ಗೆ ಗೊತ್ತಲ್ವಾ ನಿಂಗೆ, ಅವನ ಕೋಪ ಬೇಗ ಕರಗಲ್ಲ ಎಂದು ಮಡದಿಯ ಸಮಾಧಾನ ಮಾಡಿದರು ನರಹರಿ. ಉಳಿದವರು ನಾಟಕ ನೋಡುತ್ತಾ ಉಳಿದರು. ದೀಕ್ಷಾ ಅವನ ಮಾತಿಂದ ಅತಿಯಾಗಿ ನೊಂದ ಮೇಲೆ ಅವನಿಂದ ಹಣ ಪಡೆಯುವುದನ್ನೇ ನಿಲ್ಲಿಸಿದ್ದಳು. ಹಾಗಾಗಿ ಅವನು ಹೊರಟರೂ ಅವನ ನೋಡುತ್ತಾ ನಿಂತಳೇ ಹೊರತು ಅವನ ಎದುರು ಬರುವ ಸಾಹಸ ಮಾಡಲಿಲ್ಲ. ಕಾಲೇಜ್ ಸಹ ಅವಳಿಷ್ಟದಂತೆ ಹೋಗುವುದು ಬರುವುದು, ಯಾರ ಮಾತಿಗೂ ಮನ್ನಣೆ ನೀಡುತ್ತಿರಲಿಲ್ಲ. ವಸಿಷ್ಠ ಹೋಟೆಲ್ ತಲುಪುವ ವೇಳೆಗೆ ಅದಾಗಲೇ ಬೆಳಗ್ಗೆ ಹನ್ನೊಂದು ಗಂಟೆ. ವಸಿಷ್ಠನಿಗಾಗಿ ಕಾದು ಸಾಕಾಗಿ ಅಡುಗೆ ಮನೆಯಲ್ಲಿ ಸಹಾಯಕ್ಕೆ ನಿಂತಿದ್ದಳು ಮೈಥಿಲಿ. ಅವಳು ಇಂದು ಬರುವುದಿಲ್ಲ ಎಂದರಿತವ ಅವಳ ಉಪಸ್ಥಿತಿಯ ಮರೆತು ನೇರವಾಗಿ ಕ್ಯಾಬಿನ್ಗೆ ನಡೆದಿದ್ದ. ಅಡುಗೆ ಮನೆಯಲ್ಲಿದ್ದವಳಿಗೆ ಇದಾವುದರ ಅರಿವಿಲ್ಲದೆ ಖುಷಿಯಿಂದ ಕೆಲಸದಲ್ಲಿ ತೊಡಗಿದ್ದಳು. ಎಲ್ಲರನ್ನೂ ನಗುತ್ತಾ ಮಾತನಾಡಿಸುತ್ತಾ ಬಂದ ಅತಿಥಿಗಳಿಗೂ ಸ್ಮೈಲ್ ನೀಡುತ್ತಾ ಕೆಲಸ ಮಾಡುತ್ತಿದ್ದಳು. ಕ್ಯಾಬಿನ್ಗೆ ಬಂದವ ತನ್ನ ಪಾಡಿಗೆ ತಾನು ಇಂದಿನ ಮೀಟಿಂಗ್ಗಳ ನೋಡುತ್ತಾ ಕ್ಯಾಬಿನ್ ಕಡೆ ಕಣ್ಣಾಡಿಸಿದ. ಹೋ, ಬೇತಾಳ ಬರದೆ ಹೋದರೂ ಎಷ್ಟು ನೀಟಾಗಿದೆ ಎಂದುಕೊಂಡವನ ಕಣ್ಣುಗಳು ಮೂಲೆಯಲ್ಲಿ ಇದ್ದ ಅವಳ ಬ್ಯಾಗ್ ಕಡೆ ಹೋದಾಗ. ಮಿಸ್ ಬೇತಾಳ ಅವರು ಬಂದಿದ್ದಾರೆ, ಮತ್ತೆ ನನ್ನ ಶೆಡ್ಯೂಲ್ ಹೇಳಲೇ ಇಲ್ಲ, ಎಲ್ಲೋ ಅಳ್ತಾ ಕೂತಿರಬೇಕು ಎಂದವ ಅವಳು ಎಲ್ಲಿ ಇರುವವಳೆಂದು ನೋಡಲು ಸಿಸಿ ಕ್ಯಾಮೆರಾ ಫುಟೇಜ್ ನೋಡತೊಡಗಿದ. ಪಾಪ ಅವಳ ದುರದೃಷ್ಟ, ಈಗಷ್ಟೇ ಅಡುಗೆ ಮುಗಿಸಿ ಸರ್ವರ್ ಒಬ್ಬರ ಜೊತೆ ನಗುತ್ತಾ ನಿಂತಿದ್ದಳು ಮೈಥಿಲಿ. ಅಷ್ಟಕ್ಕೆ ಕೋಪ ಏರಿಸಿಕೊಂಡವ ಅವಳನ್ನ ಕರೆಯಲು ಬುಲಾವ್ ಕಳುಹಿಸಿದ. ಮೇಡಂ, ಸರ್ ಕರೆಯುತ್ತಿದ್ದಾರೆ ಎಂದು ಪ್ಯೂನ್ ನುಡಿದಾಗ, ಅಯ್ಯೋ ಗರ್ವಿಷ್ಠ, ಯಾವಾಗ ಬಂದ, ನಾನು ಗಮನಿಸಲೇ ಇಲ್ಲ ಎಂದು ಓಡಿ ಬಂದ ಹುಡುಗಿ ಅವಸರದಲ್ಲಿ ಒಳಬರಲು ಪರ್ಮಿಷನ್ ಕೇಳಲೇ ಇಲ್ಲ. ಮತ್ತೂ ಕೋಪಗೊಂಡವ, ಕಾಮನ್ ಸೆನ್ಸ್ ಅನ್ನೋದೇ ಇಲ್ವಾ ನಿಂಗೆ, ಯಾರನ್ನ ಕೇಳಿ ಒಳಗೆ ಬಂದೆ ಎಂದು ಕೂಗಿದ. ತಕ್ಷಣ ಹೊರಹೋಗಿ may I get in sir ಎಂದಳು ಹೆದರುತ್ತಾ. ಹಾಂ ಬಾ, ಇವಾಗ ಈ ನಾಟಕಕ್ಕೇನೂ ಕಡಿಮೆ ಇಲ್ಲ, ನನ್ನ ಶೆಡ್ಯೂಲ್ ಹೇಳುವುದು ಬಿಟ್ಟು ಗಂಡಸರ ಮುಂದೆ ಹಲ್ಲು ಬಿಟ್ಟುಕೊಂಡು ನಿಂತ್ಕೊಂಡಿದ್ಯಾ ಎಂದ ವ್ಯಂಗ್ಯವಾಗಿ. ಸರ್, ನೀವು ಲೇಟಾಗಿ ಎಂದು ಏನೋ ಹೇಳಲು ಹೊರಟಳು. ಅಷ್ಟರಲ್ಲಿ ಅವನ ಫೋನ್ ರಿಂಗಣಿಸಿತು. ಮಿಸ್ಟರ್ ವಸಿಷ್ಠ, ನೀವು ಇಷ್ಟು ಕೇರ್ಲೆಸ್ಸಾ? ಮಧ್ಯಾಹ್ನ ಮೀಟಿಂಗ್ ಇದೆ, ಬಟ್ ಎಲ್ಲಿ ಮಾಡೋದು ಅಂತ ಒಂದು ಮೆಸೇಜ್ ಹಾಕಿಲ್ಲ ಎಂದು ಆ ಕಡೆಯಿಂದ ನುಡಿದರು ಹೋಟೆಲ್ ಬ್ಲೂ ಅವರು. ಸರ್ ಸಾರಿ, ಮೀಟಿಂಗ್ ನಮ್ಮ ಹೋಟೆಲ್ನಲ್ಲೇ ಇರಲಿ, ಇಲ್ಲಿನ ನೀಟ್ನೆಸ್ ಮೇಂಟೆನೆನ್ಸ್ ನೋಡೋಕೆ ನಿಮಗೂ ಅನುಕೂಲ ಆಗುತ್ತೆ ಎಂದವ ಅವರ ಒಪ್ಪಿಸುವಲ್ಲಿ ಯಶಸ್ವಿ ಆಗಿದ್ದ. ಆ್ಯಂಡ್ ಹೋಟೆಲ್ ರಾಯಲ್ ಅವರು ಬರ್ತಿದ್ದಾರೆ, ಎಲ್ಲರಿಗೂ ಊಟಕ್ಕೆ ವ್ಯವಸ್ಥೆ ಮಾಡಿ ಎಂದು ಒಪ್ಪಿ ಕರೆ ತುಂಡರಿಸಿದರು ಅವರು. ವಿರಾಟ್ ಹೆಸರು ಕೇಳಿ ಮತ್ತಷ್ಟು ಸಿಟ್ಟು ಮುಡಿಗೇರಿಸಿಕೊಂಡವ, ಹೋಟೆಲ್ ಬ್ಲೂ ಜೊತೆ ಮೀಟಿಂಗ್ ಇದೆ ಅಂತ ಹೇಳಿದ್ದೆ ಅಲ್ವಾ, ಅದನ್ನು ನೆನಪು ಮಾಡೋಕ್ಕಾಗಲ್ವಾ? ಅವರಿಗೆ ಎಲ್ಲವೂ ಇಲ್ಲೇ ತಯಾರಿ ಮಾಡು, ಅದನ್ನು ಮರೆಯಬೇಡ ಎಂದು ಅವಳ ತೋಳಿಡಿದು ಗೋಡೆಗೊರಗಿಸಿದ. ಸಾರಿ ಸರ್ ಎಂದು ಕಣ್ ತುಂಬಿಕೊಂಡಳು. ಕೈ ತೀರಾ ನೋವಾದಾಗ ನೋವಾಗ್ತಿದೆ ಸರ್ ಎಂದವಳ ಕಣ್ಣೀರ ಹನಿ ಕೆನ್ನೆ ಸೋಕಿದಾಗ ಕೈ ಬಿಟ್ಟವ.
ತಾನು ಒತ್ತಿ ಹಿಡಿದಿದ್ದ ಜಾಗವನ್ನೊಮ್ಮೆ ನೋಡಿ. ನಿನ್ನೆ ಪೈಪ್ನಿಂದ ಹೊಡೆತ ತಿಂದು ಊದಿಕೊಂಡ ಕೆಂಪಾಗಿದ್ದ ಜಾಗವನ್ನೇ ಒತ್ತಿದರ ಪರಿಣಾಮ ಇನ್ನೂ ಕೆಂಪಗಾಗಿತ್ತು ಅವಳ ಕೈ. ತುಂಬ ನೋವಾಗ್ತಿದೆನಾ? ನಿನ್ನೆ ನಾನು ಬಂದ್ಮೇಲೂ ಹೊಡೆದ್ರಾ ಎಂದು ಮೃದುವಾಗಿ ಕೇಳಿದಾಗ ತಲೆ ತಗ್ಗಿಸಿ ಮೀಟಿಂಗ್ಗೆ ಇನ್ನೂ ಒಂದು ಗಂಟೆ ಇದೆ ಸರ್ ಎಂದು ಅವನ ಕ್ಯಾಬಿನ್ ಬಿಟ್ಟು ಹೊರ ನಡೆದಳು. ಛೆ, ನಾನೇ ಹೊಡೆಸಿಬಿಟ್ಟೆ ಎಂದವ ಸುಮ್ಮನೆ ಕುಳಿತುಬಿಟ್ಟ. ಹೊರಬಂದವಳು ತನ್ನ ಹಣೆಬರಹಕ್ಕೆ ಶಪಿಸುತ್ತಾ ಉರಿಯುತ್ತಿದ್ದ ಕೈಗೆ ನೀರಾಕಿಕೊಂಡಳು. ಅವಳನ್ನ ತಾನು ಕುಳಿತಲ್ಲಿಂದಲೇ ನೋಡುತ್ತಿದ್ದವನ ಮನ ಮರುಗುತ್ತಿತ್ತು. ನೋಡು ಅದ್ವಿಕ್, ಇಂದು ನಮ್ಮ ಹೋಟೆಲ್ ವಸಿಷ್ಠನ ಹೋಟೆಲ್ ಜೊತೆಗೆ ರಾಯಲ್ ಬ್ಲೂ ಮೀಟಿಂಗ್ ಅರೇಂಜ್ ಮಾಡಿದೆ. ಅವರ ಒಂದು ಹೋಟೆಲ್ನನ್ನ ಟೈ ಅಪ್ ಮಾಡಿಕೊಳ್ಳಲು ಈ ಮೀಟಿಂಗ್. ಇದರ ಕಾಂಟ್ರಾಕ್ಟ್ ಯಾವುದೇ ಕಾರಣಕ್ಕೂ ವಸಿಷ್ಠನಿಗೆ ಹೋಗಬಾರದು ಎಂದು ಆದಷ್ಟು ಎಲ್ಲ ಮಾಹಿತಿಯ ಬಿಡಿ ಬಿಡಿಯಾಗಿ ವಿವರಿಸಿದ ವಿರಾಟ್. ಓಕೆ ವಿರಾಟ್, ನನಗೆ ಈ ಫೈಲ್ ಎಲ್ಲ ಬೇಡ. ಮೀಟಿಂಗ್ ಇರುವುದು ಎಲ್ಲಿ ಮತ್ತೆ ಯಾರ್ಯಾರು ಬರ್ತಿದ್ದಾರೆ ಅಷ್ಟು ಸಾಕು. ನಾನು ವಸಿಷ್ಠನ ಮೇಲೆ ಅಭಿಪ್ರಾಯ ಕೆಡಿಸಿದರೆ ಅಫ್ಕೋರ್ಸ್ ಈ ಕಾಂಟ್ರಾಕ್ಟ್ ನಮಗೆ ಎಂದು ತಣ್ಣಗೆ ನುಡಿದ ಅದ್ವಿಕ್. ಮೀಟಿಂಗ್ ಇರೋದು ಹೋಟೆಲ್ ವಸಿಷ್ಠದಲ್ಲಿ. ಅಲ್ಲಿ ಅವನ ಪಿ ಎ ಮೈಥಿಲಿ, ವಿಕಾಸ್ ಇರ್ತಾರೆ. ನಮ್ಮ ಹೋಟೆಲ್ನಿಂದ ನಾನು, ನೀನು ಮತ್ತೆ ಡಿಂಪನ. ರಾಯಲ್ ಬ್ಲೂನಿಂದ ಕೆಲವೊಂದಿಷ್ಟು ಮೆಂಬರ್ಸ್, ನೀಟ್ನೆಸ್ ನೋಡೋಕೆ ಎಂದ ಚಿಕ್ಕದಾಗಿ ನಗುವೆರಳಿಸಿ. ನನಗಿಷ್ಟೇ ಸಾಕು, ಆ ಮೈಥಿಲಿ ಇಟ್ಕೊಂಡು ಆಟ ಆಡೋಣ ಎಂದ ಅದ್ವಿಕ್. ಬಟ್ ಅವಳು ನನ್ನ ಪ್ರಾಪರ್ಟಿ, ಬೆಟರ್ ಅವಳಿಂದ ದೂರ ಇರು ಎಂದು ಕೋಪಗೊಂಡ ವಿರಾಟ್. ಅವಳನ್ನು ವಸಿಷ್ಠನಿಂದ ದೂರ ಮಾಡಿದರೆ ನಿಂಗೆ ಅಲ್ವಾ ಸಿಗೋದು, ಕೂಲ್ ಮ್ಯಾನ್ ಎಂದವ ತನ್ನ ಪ್ಲಾನ್ ವಿವರಿಸಿದಾಗ ಇಬ್ಬರೂ ಹೈಫೈ ಕೊಟ್ಟು ನಕ್ಕರು. ಅದ್ವಿಕ್ ವಸಿಷ್ಠನ ಸೋಲನ್ನ ನೋಡುವ ಕಾತರದಲ್ಲಿದ್ದರೆ ವಿರಾಟ್ ಮೈಥಿಲಿಯ ನೋಡುವ ಅವಸರದಲ್ಲಿದ್ದ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ವಿಡಿಯೋವನ್ನು ವೀಕ್ಷಿಸಿ.